ನಮಸ್ಕಾರ ಸ್ನೇಹಿತರೆ, ನಮ್ಮ ವಿಡಿಯೋದಲ್ಲಿ ಬರುವ ಎಲ್ಲ ಪಾತ್ರಗಳು ಕಾಲ್ಪನಿಕವಾಗಿರುತ್ತವೆ. ನಮ್ಮ ವಿಡಿಯೋ ಬರೀ ಕಾಮಿಡಿಗೆ ಮಾತ್ರ. ಯಾವುದೇ ತಪ್ಪು ಆಗಿದ್ದಲ್ಲಿ ಕ್ಷಮೆಯಿರಲಿ.
Guys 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 welcome back to Marigamappa ಶೋಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಇವಾಗ ನಾವು ಮರಿಗಮ್ಮಪ್ಪ ಸ್ಟಾರ್ಟ್ ಮಾಡಿದ್ವು. ಈಗ ನಾವು ನಮ್ಮ ಜೆ ಜೆ ಸರ್ welcome ಅನ್ನು. ನಮಸ್ಕಾರ, welcome to Shivari ಸರ. ಆ ಶೋಗೆ ಸ್ವಾಗತ. ಆ, ನಿಮ್ಮ ವೇದಿಕೆಯನ್ನು ಅಲಂಕರಿಸಿ ಒಂದು ಹಾಡವನ್ನು ಹಾಡ್ಬಿಡ್ರಲ್ಲ, ಮತ್ತೆ ಆಮೇಲೆ ಅಲಂಕರಿಸಿ.
ಹಾಡಾರಿ, ನೀವು ಹಾಡ ಭಾರಿ ಹಾಡ್ತೀರಿ.
ನಾವ್ರಿ, ನೀವು ಹಾಡ್ರಿ, ನಾವು ಏ, ನೀವು ಹಾಡ್ರಿ, ನೀವು ಹಾಡ್ರಿ ಸರ.
ಏ, ಇಲ್ಲ, ಇಲ್ಲ, ನಿಮ್ಮದು ಬೀಳ್ಬೇಕು.
ಹಾಡ್ ನೋಡ್ರಿ.
ಹಾ, ಬೀಳ್.
ಹಾ, ಸರಿ. ನೀವು ಕುಂದ್ರಿ, ನೆಕ್ಸ್ಟ್ ನೀವು ಹಾಡಕ್ಕೆ.
ಏ, ಫಸ್ಟ್ ನೀವು ಹಾಡ್ರಿ.
ನೀವು ಕುಂದ್ರಿ, ನೀವು ಕುಂದ್ರಿ. ಹಾ ರೀ, ಹಾಡ್ ನೋಡ್ರಿ. ಹಾ, ಕಟ್ ನೋಡ್ಕೊರಿ ಒಂದ್ ಸೆಕೆಂಡ್. ಚಲೋ ಮಾಡ್ಲೇನ್ರಿ?
ಚಾಲು ಮಾಡ್ರಿ, ಕೂತು ಬಾಳ್ತತು. ಒಯ್ಯೋದ.
ರೋಡ್ ಮಾಡಕ ಡಾಂಬರ್ ಬೇಕ, ಒಬ್ಬ ಮೆಂಬರ್ ಬೇಕ, ರೋಡ್ ಮಾಡಕ ಡಾಂಬರ್ ಬೇಕ, ಬ್ಯಾಂಡಿ ಕುಡ್ರ ಸಾಂಬಾರ್ ಬೇಕ, ಸುಮ್ಲ ಸುರ್ಸಾಕ. ಮೆಂಬರ್ ಬೇಕ, ರೋಡ್ ಮಾಡಕ ಡಾಂಬರ್ ಬೇಕ, ಬ್ಯಾಂಡಿ ಕುಡ್ರ ಸಾಂಬಾರ್ ಬೇಕ, ಸುಮ್ಲ ಸುರ್ಸಾಕ. ಮೆಂಬರ್ ಬೇಕ, ರೋಡ್ ಮಾಡಕ ಡಾಂಬರ್ ಬೇಕ, ಬ್ಯಾಂಡಿ ಕುಡ್ರ ಸಾಂಬಾರ್ ಬೇಕ, ಸುಮ್ಲ ಸುರ್ಸಾಕ. ರೋಡ್ ಮಾಡಕ ಡಾಂಬರ್ ಬೇಕ, ಬ್ಯಾಂಡಿ ಕುಡ್ರ ಸಾಂಬಾರ್ ಬೇಕ, ಸುಮ್ಲ ಸುರ್ಸಾಕ. ವಕೀಲರಿಗೆ ಕೋರ್ಟ್ ಬೇಕ, ನ್ಯಾಯ ಮಾಡಕ ನೋಟ್ ಬೇಕ, ವಕೀಲರಿಗೆ ಬೇಕ, ನ್ಯಾಯ ಹರಿಯಾಕ. ಏ ಬೇಕ, ನ್ಯಾಯ ಮಾಡಕ ನೋಟ್ ಬೇಕ, ಪೊಲೀಸರಿಗೆ ಲಾಟ ಬೇಕ, ನ್ಯಾಯ ಹರಿಯಾಕ. ವಕೀಲರಿಗೆ ಕೋರ್ಟ್ ಬೇಕ, ನ್ಯಾಯ ಮಾಡಕ ನೋಟ್ ಬೇಕ, ಪೊಲೀಸರಿಗೆ ಲಾಟ ಬೇಕ, ನ್ಯಾಯ ಹರಿಯಾಕ.
ಬ-
<laughs> ಕರ್ನಾಟಕ ಮೆಚ್ಚಿದ ಫಯಾಜ್ ಅವರ ಈಗ ಬರಾಕತ್ತಾರು, ಅವರೊಂದು ಹಾಡು ಹಾಡ್ತಂದಾರು. ಈಗ ತಾನೇ ನಮ್ಮ ಕರ್ನಾಟಕ ಮೆಚ್ಚಿದ ಸಿಂಗರ್ ಅವರು ಬರ್ತಿದ್ದಾರೆ. ಫಯಾಜ್ ಅವರ ಒಂದ್ ಹಾಡು ಹಾಡ್ತಂದಾರು, ಬರ್ರಿ.
ಓ ಗೆಳೆಯ, ಜೀವ ಗೆಳೆಯ, ನಿಂಗೆ ಶಾನೆ ಕೋಪ ಕಣೋ, ಕೋಪಕ್ಕೂ ಒಂದು ಕೈ ಪ್ರೀತಿ ಜಾಸ್ತಿ ಕಣೋ.
ಕುಚಿಕಿ.
ಕುಚುಕು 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 ನೀನು ಚಡಿ ದೋಸ್ತಿ ಕಣ ಕುಚುಕು, ಜೀವಕ್ಕಿನ್ನ ಜಾಸ್ತಿ ಕಣ ಕುಚುಕು. ಓ ಗೆಳೆಯ, ಜೀವ ಗೆಳೆಯ.